ಆಫೀಸರ್ಗೆ ಸರಿಯಾಗಿ ಕನ್ನಡ ಬರೋಲ್ತು ಇವನು ಸರಿಯಾಗಿ ಇಂಗ್ಲೀಷ್ ಬರೋಲ್ತು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಇವ್ರು ಆಪ್ ಸತ್ತ ಕಾಂಚನಹಳ್ಳಿ ಕಾಂಚಿನಾಳಿಲಿ ಯಾಕೆ ಕೇಳ್ತಾನಿಲ್ಲ ಅಂತ ಯಾಕೆ ಕಳತಿ ಅಂದ್ರು ನಮ್ಮಅಪ್ಪ ಸತ್ತೋಗ್ಬಿಟ್ಟ ಸ್ವಾಮಿ ಅಂದ್ರು ಅವರು ಧಡಕ್ ಮ್ಯಾಕ್ ಎದ್ಬಿಟ್ಟು ಟೋಪಿ ಇಟ್ಬಿಟ್ಟು ಐದು ನಿಮಿಷ ಮೌನ ಆಚಚ್ಬಿಟ್ಟು ಕಸ ಗುಡ್ಸು ಅಂದ್ರು ನಮ್ಮಅಪ್ಪನ ತಿಥಿ ಮಾಡೋಕೆ ಅಂದ ಆಫೀಸರ್ ಅಂದ್ರು ತಿಥಿ ಮೀನಿಂಗ್ ಆಫ್ ತಿಥಿ ತಿಥಿ ಅಂದ್ರೆ ಏನು ಅಂದ್ರು ಆಮೇಲೆ ಒಡೆ ಕಜಾಯ ಮಾಡಿಂಗು ಕಾಲು ಒಡಿಸಿ ನೆಂಟರಿಗೆಲ್ಲ ಹಂಚಿಂಗು ಕರ್ದಿಂಗ್ ಸ್ವಾಮಿ ತಿಥಿ ದಿವಸ ಎದೆ ಮೇಲೆಲ್ಲ ಹಾಕಿಂಗು ಗಡಿಗೆ ದಬ್ನೇತ್ ಹಾಕಿಂಗು ಬಾಯಲ್ಲಿ ಹಬ್ಲಭನ್ ಬಡ್ಕೊಳ್ಳಿಂಗು ಅದೇ ತಿಥಿ ಹಿಂಗು ಅಂತ ಆಫೀಸ್ರ ಅಂದರು ಆಯ್ತು ಹೋಗು ನಾನು ಬರೋದಿಲ್ಲ ಯಾರನ್ನೂ ಕೇಳೋದಿಲ್ಲ ವಿಚಾರಣೆ ಮಾಡೋದಿಲ್ಲ ಈಗ ನೀನು ಹೋಗು ನೀನು ರಜಾ ಮುಗಿಸ್ಕೊಂಡ್ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ನಂಗೆ ತೋರಿಸ್ಬಿಡು ಅಂದರು ಆ ಕಜಾಯ ತಿಂದರು ಒಪ್ಪು ತಿಂಡಿ ನಾಲ್ಗೆಗೆ ರುಚಿ ಚೆನ್ನಾಗಿ ಹತ್ಬಿಡ್ತು ಆ

ಕೆಲ್ಸಕ್ಕೆ ಹೋಗ್ತಿದ್ದ ಸಾತ್ನೂರಿಗೆ ಅಲ್ಲೊಂದು ಆಫೀಸ್ ಇತ್ತು ಅಲ್ಲೊಬ್ರು ಇಂಗ್ಲಿಷ್ ಅಧಿಕಾರಿಗಳಿದ್ರು ಬ್ರಿಟಿಷ್ನವ್ರು ಇನ್ನು ಹೋಗುವ ಅಲ್ಲಿನ ಕೆಲಸ ಒಂದು ಕಸ ನೀರು ತಂದು ಮಡಗೋದು ಏನೋ ಇವನು ಕೆಲಸ ಮಾಡ್ತಿದ್ದ ಸಂಬಳ ಒಂದಷ್ಟು ಬತ್ತಿತ್ತು ಮುನ್ನೂರು ಏನಪ್ಪ ವ್ಯತ್ಯಾಸ ಅಂದರೆ ಆಫೀಸರಿಗೆ ಸರಿಯಾಗಿ ಕನ್ನಡ ಬರೋಲ್ತು ಇವನು ಸರಿಯಾಗಿ ಇಂಗ್ಲೀಷ್ ಬರೋಲ್ತು ಹಂಗೋ ಆಯ್ತಿತ್ತು ಕೈಸನೇ ಬಯಸನೇ ಹೇಳ್ತಿದ್ದ ಎಳಿತಿದ್ದ ಜೀವನ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಪ್ ಸಾತ್ ಹೋಗ್ಬಿಟ್ಟು ಕಾಂಚಿನಹಳ್ಳಿ ವಯಸ್ಸಾಗಿತ್ತು ಸಾತ್ ಹೋದ ಮಣ್ಣು ಮಾಡಿದ್ರು ಸಂಸ್ಕಾರ ಎಲ್ಲ ಮುಗೀತು ಎಲ್ಲ ಮುಗಿದ ಮೇಲೆ ಎಂಡ್ತಿ ಹೇಳಿದ್ಲು ಸಾಯಂಕಾಲ ನಾಳೆ ಬೆಳಗ್ಗೆ ಕೆಲಸಕ್ಕೆ ಹೋಗು ಕೆಲಸಕ್ಕೆ ಹೋಗ್ಬಿಟ್ಟು ನಿಮ್ಮ ಆಫೀಸರ್ ಹತ್ರ ರಜೆ ತಗೊಂಡ್ಬಂದ್ಬಿಡು ಒಂದು ಹದಿನೈದು ದಿನ ರಜೆ ಕೇಳು ತಿಥಿ ನಿಮ್ಮ ಅಪ್ಪಂಗೆ ಕಾಲು ನಡೆಸ್ಬೇಕು ನೆಂಟ್ರ ಕರಿಬೇಕು ವಡೆಕಾಜಿ ಎಲ್ಲ ಮಾಡಬೇಕು ಏನೇನೋ ಸಂಪ್ರದಾಯ ಅದೆಲ್ಲ ಆಯ್ತು ಇವನು ಹೋದ ಆಫೀಸರ್ ಕುಂತಿದ್ರು ನಮಸ್ಕಾರ ಸ್ವಾಮಿ ಅಂದ ಗುಡ್ ಮಾರ್ನಿಂಗ್ ಕೆಲಸ ನೋಡು ಅಂದರು ಸ್ವಾಮಿ ಏನೇ ಅಂದರು ಗುಳೋ ಅಂತೇಳಿ ಶುರು ಮಾಡ್ಬಿಟ್ಟ ಯಾಕೆ ಕಳ್ಸನಿಲ್ಲ ಅಂತ ಯಾಕೆ ಕಳ್ತಿ ಅಂದರು ನಮ್ಮ ಅಪ್ಪ ಸತ್ತೋಗ್ಬಿಟ್ಟ ಸ್ವಾಮಿ ಅವರು ಧಡಕಂತ ಮ್ಯಾಗ್ ಎದ್ಬಿಟ್ಟು ಟೋಪಿ ತೆಗೆದು ಕೆಳಕೆ ಇಟ್ಬಿಟ್ಟು ಐದು ನಿಮಿಷ ಮೌನ ಆಚರಿಸ್ಬಿಟ್ಟು ಕಸ ಗುಡಿಸು ಅಂದರು ಇದೇ ಅಪ್ಪ ಸತ್ತೋದಂದ್ರೆ ಮೌನ ಆಚರಿಸು ಅಂತ ನೀವನು ಸ್ವಾಮಿ ಒಂದ್ ಹದ್ನೈದಿಂದ ಕೊಡಿ ಅಂದ ಯಾಕೆ ಅಂದ್ರು ಅಪ್ಪನ ತಿಥಿ ಮಾಡೋಕೆ ಅಂದ ಆಫೀಸರ್ ಅಂದ್ರು ತಿಥಿ ವಾಟ್ ಇಸ್ ಮೀನಿಂಗ್ ಅಪ್ ತಿಥಿ ತಿಥಿ ಅಂದ್ರೆ ಏನು ಅಂದ್ರು ಇವನು ಅದೇ ಸ್ವಾಮಿ ತಿಥಿ ಅಂದ ಏನಂಗಂದ್ರೆ ತಿಥಿ ಅಂದ್ರೆ ಏನು ಅಂತ ಒಳ್ಳೆ ಕಥ್ ಬತ್ತಲ್ಲಪ್ಪಾ ತಿಥಿ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಅವ್ನಿಗೆ ಕೇಳುವ ಅಂದರೆ ಇಂಗ್ಲೀಷಲ್ಲಿ ತಿಜಿನೂ ಕೇನೂ ಜೀವನಿಗೂ ಗೊತ್ತಿಲ್ಲ ಅಲ್ಲಿ ಯಾರನ್ನೂ ಕೇಳ್ದ ಪಾಪ ಅವ್ರಿಗೂ ಗೊತ್ತಿಲ್ಲ ಇವನು ಶುರು ಮಾಡ್ದ ಸಾ ನಮ್ಮ ಅಪ್ಪ ಸತ್ತೋಗಿಂಗು ತಗೊಂಡೋಗ ಹಾಕಿಂಗು ಬಾಯಿ ಬಡ್ಕಳಿಂಗು ಆಮೇಲೆ ಕಜಿಯ ಮಾಡಿಂಗು ಕಾಲು ಒಡಿಸಿ ನೆಂಟ್ರಿಗೆಲ್ಲ ಹಂಚಿಂಗು ಕರ್ದಿಂಗ್ ಸ್ವಾಮಿ ತಿಥಿ ದಿವಸ ಎದೆ ಮೇಲೆಲ್ಲ ಹಾಕಿಂಗು ಗಡಿಗೆ ದಬ್ನೆ ತಾಕಿಂಗು ಬಾಯಲ್ಲಿ ಹಬ್ಲಭ ಬಡ್ಕಳಿಂಗು ಅದೇ ತಿಥಿ ಹಿಂಗು ಅಂದ ಏನು ಅರ್ಥ ಅಲ್ಲ ಹಿಂಗೆ ಹಿಂಗೆಸ್ಕೊಂಟದ್ದಲ್ಲ ఆఫీసర్ అందుక్రు పాప యాకూ అళత ఏమో కష్టవేనో అంత ఆయ్ హో అడవ రజ కొట్టవ్ శాంక్షన్ అందరు సద్య కోట్ అంత ఓడి బేవ్ ఆఫీసర్ కదా ఏ బాయి బారీ హై దివస రజా నన్యాకూ అనుమాన అందరు స్వమే అప్ప సతోదా అంత సుళ్ళక అది నిమగ్గు నను ఈ బన్నీ నమ్మ కాళీ యార్ నారే స్వమ్యార్నారేళి నమ్మప్ప నిజవ్లూ సతగవణే ಆಫೀಸ್ರಂದರು ಆಯ್ತು ಹೋಗು ನಾನು ಬರೋದಿಲ್ಲ ಯಾರನ್ನೂ ಕೇಳೋದಿಲ್ಲ ವಿಚಾರಣೆ ಮಾಡೋದಿಲ್ಲ ಈಗ ನೀನು ಹೋಗು ನೀನು ರಜಾ ಮುಗಿಸ್ಕೊಂಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ನಂಗೆ ತೋರಿಸ್ಬಿಡು ಅಂದರು ತಿಥಿ ಹೆಂಗಪ್ಪ ತೋರ್ಸ ನಿಮಗೆ ಒಳ್ಳೆ ಕಥೆ ಬತ್ತಲ್ಲ ಸದ್ಯ ರಜಾ ಕೊಟ್ನಲ್ಲಿ ನೋಡ್ಕವ ಅಂತ ಬಂದ ತಿಥಿ ಎಲ್ಲ ಮುಗೀತು ಸಂಪ್ರದಾಯ ಎಲ್ಲ ಮುಗೀತು ಆಪೀಸ್ಗೆ ಹೋಗ್ಬೇಕು ಅವತ್ತು ಇವನು ಭಯ ಶುರುವಾಯ್ತಂಗಂದು ಅವನಿಲ್ಲ ತಿಥಿ ತಂದು ತೋರಿಸು ಅಂತ ಹೆಂಡ್ತಿ ಕರೆದ ಬೈಲಿ ನಮ್ಮ ಆಫೀಸರು ಅವನಿಗೆ ತಿಥಿ ಸಂಪ್ರದಾಯ ಮದುವೆ ಏನೂ ಗೊತ್ತಿಲ್ಲ ಅವರು ಇಂಗ್ಲೀಷ್ ಅವರು ನಾನು ಬರುವಾಗ ರಜಾ ಕೊಟ್ಬಿಟ್ಟು ಏನೋ ಗೊತ್ತಾ ನೀ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ತೋರಿಸು ಅಂದ್ಬಿಟ್ಟು ಅವನೇ ಏನೇ ಮಾಡೋದು ಇವಾಗ ಅಂದ ಆಯಮ್ಮ ಅಂದ್ಲು ಒಂದು ತಿಥಿ ಕಡೆ ತಗೊಂಡೋಗಿ ಕೊಟ್ಬಿಡು ಓದ್ಕಂಡು ಸುಮ್ಮನೆ ಆಯ್ತಾನೆ ಅನ್ ಆಹಾ ಎಂಥ ಬುದ್ಧು ನೀನು ಕನ್ನಡ ಮಾತಾಡೋಕೆ ಬರಲ್ತು ಸರಿಯಾಗಿ ಅವನಿಗೆ ಇನ್ನು ಓದ್ಬಿಟ್ಟಾನ ಅವನು ಈಗ ಏನು ಮಾಡುವ ನಿಮ್ಮ ಆಫೀಸರು ಯಾರ ತಿ ಮಾಡಿಲ್ವಾ ಇಲ್ಲ ಇಲ್ಲ ಅವ್ರದ್ದು ಅವ್ರ ಸಂಪ್ರದಾಯವೇ ಇಲ್ಲ ಅದು ಹಂಗಿದ್ಮೇಲೆ ನಾವೇನು ತೋರಿಸ್ರು ತಿದ್ದೀನಿ ನಮ್ಮ ಕರ್ತನೆ ಅಂತಾಯ್ತು ತಗಮಾಲೆಲ್ಲ ಅವನು ಪಂಚಾಯತ್ ಉಂಡ ಅಂತರ್ಸಿದ್ಲು ಈ ವಡೆ ಕಜಿಯ ಉಂಡೆ ಕ್ವಾಡ್ಬಳೆ ಚಕ್ಲಿ ಎಲ್ಲ ಇದ್ವಲ್ಲ ಎಲ್ಲ ತುಂಬಿಟ್ಟು ಒಂದು ಬುತ್ತಿ ಕಟ್ಟೆ ಬಿಟ್ಲು ಅವಳು ಕುಂಕುಮ ಕಲಸಿ ಒಂದು ಮೂರು ನಾಮ ಮಾಡ್ಬಿಟ್ಲು ಬಿಳಿ ಬಟ್ಟೆ ಮೇಲೆ ಆ ಬುತ್ತಿ ಗಂಟಿಗೊಂದು ಹೂವು ಮುಡ್ಸಿಬಿಟ್ರು ಗಂಡನ ತಲೆ ಮ್ಯಾಕ್ ಎತ್ತ ಮಡಗ್ಬಿಟ್ರು ಇದು ತಗೊಂಡೋಗಿ ಟೇಬಲ್ ಮ್ಯಾಕ್ ಮಡಗ್ಬಿಡು ಇದೇ ನಮ್ಮ ಅಪ್ಪನ ತಿಥಿನೂ ನೋಡ್ಕೋ ಸುಮ್ಮನೆ ಆಯ್ತಾನೆ ಒಳ್ಳೆ ಮೇಲ್ಕೋಟೆ ಚೆಲೋರಾಯಸ್ವಾಮಿ ವೈರ್ಮುಡಿ ಒತ್ಕೊಂಡ್ ಬಂದಂಗೆ ಒತ್ಕೊ ಬಂದ್ಬಿಟ್ಟ ಟೇಬಲ್ ಮ್ಯಾಕ್ ಮಡಗವನೆ ಕಸ ಉಡ್ಸ್ತಿದ್ದ ಆಫೀಸರ್ ಬಂದರೆ ಬಂದೇನಾ ಸರ್ ಬಂದೆ ಸರ್ ಹಾಂ ಎಲ್ಲ ನಿಮ್ಮ ಅಪ್ಪನ ತಿಥಿ ಅಲ್ಲಿ ಮಡಿಗೆ ನೋಡಿ ಸರ್ ಅದೇ ನಮ್ಮ ಅಪ್ಪನ ತಿಥಿ ನೋಡಿದ್ರು ನಮಗೆ ಮೇಲೆ ಹಾಕಿತ್ತಲ್ಲ ಇದೇ ತಿಥಿ ಏನೋ ಅಂದ್ಕೊಂಬಿಟ್ಟ ಅವ್ನು ಗಂಟು ಬಿಚ್ಚಿದ್ರು ಖಜ್ಜಾಯ ಸಿಹಿರು ಸಿಕ್ಬಿಡ್ತು ಮೊದಲೇ ಆ ಖಜ್ಜಾಯ ತಿಂದರು ಅಪ್ರಪು ತಿಂಡಿ ನಾಲ್ಗೆಗೆ ರುಚಿ ಚೆನ್ನಾಗಿ ಹತ್ಬಿಡ್ತು ಆ ಯುವರ್ ಫಾದರ್ ತಿಥಿ ಇಸ್ ವೆರಿ ವೆರಿ ಸ್ವೀಟ್ಫುಲ್ ವಂಡ್ರ್ಫುಲ್ ನಿಮ್ಮ ಅಪ್ಪನ ತಿಥಿ ಭಾಳ ಚೆನ್ನಾಗದೆ ಕಣೆಯ ಹಿಂಗೆ ಮಾಡ್ತೀನಿ ಅಂತ ಗೊತ್ತಿದ್ರೆ ಇನ್ನೊಂದೈದ ರಜೆ ಕೊಡ್ತೀನಿ ನಲ್ಲೋ ಚೆನ್ನಾಗದೇ ನಿಮ್ಮ ಅಪ್ಪನ ತಿಥಿ ಸ್ವೀಟ್ಫುಲ್ ಸೂಪರ್ ಸೂಪರ್ ತಿಂದರು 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 ಏನೋ ಒಂದು ಇಪ್ಪತ್ತು ಕಜೆ ಇದ್ದೋ ತಿನ್ಕೊಂಡು ಅವ್ನು ಮನ್ಕಾಯವಾಗ ಮತ್ತೆ ತಿನ್ಬೇಕು ಇಲ್ಲ ಹೇ ಬಾರ ಇಲ್ಲೇ ಅಂದರು ಏನು ಸರ್ ನಿಮ್ಮ ನಿಮ್ಮಪ್ಪನ ತಿಥಿ ಮಾಡೋಕೆ ಎಷ್ಟು ಖರ್ಚಾಗಿದೆ ಅವತ್ತಿನ ಕಾಲದಲ್ಲಿ ಅವ್ನು ಹೇಳ್ದೆ ಒಂದು ಸಾವಿರದ ಸಾವಿರದ ಐನೂರು ರೂಪಾಯಿ ಆಗಿತ್ತು ಸ್ವಾಮಿ ಒಂದೂವರೆ ಸಾವಿರ ಆಗಿತ್ತು ಹೌದಾ ಅಂತ ಡ್ರಾಯರ್ ತೆಗೆದು ಎರಡು ಸಾವಿರ ರೂಪಾಯಿ ಕೊಟ್ಟರು ತಗೋ ನಾಳೆಗೆ ಬರುವಾಗ ನಾನು ತಿಥಿ ಮಾಡ್ಕಬಾ ತಿನ್ಬೇಕು ಅವನು ಅನ್ ಮನ್ಕಾಯಿನಾಗ ಕಜೇನೇ ತಿಥಿ ಅನ್ಕೊಬಿಟ್ಟು ನನ್ನ ನಾನು ಮಾಡಿದ ಮಾಡಿದ ಕೈ ಅಂತ ಅರ್ಥ ಆಗೋಯ್ತು ಆಯಿತು ಸ್ವಾಮಿ ಮಾಡ್ಕೊ ಬರ್ತೀನಿ ಅಂತ ಬಂದು ದುಡ್ಡು ಕೊಟ್ಟ ತಕಮ್ಮಿ ನೀನೇನೋ ಹೋಗಿ ಅದೇನೋ ಆಯಿತು ಕಣ್ಮೆ ಅಲ್ಲಿ ಅವನು ಖಜ್ಜೆಯೇ ತಿಥಿ ಅನ್ಕೊಬಿಟ್ಟು ನನ್ನ ತಿಥಿ ಮಾಡುವ ಕಾಸು ಕೊಟ್ಟು ನನ್ನ ನನ್ನಣೆ ಬರ್ಗೆ ನೋಡಿ ಅಂತ ಕಥೆ ಬತ್ತಿ ಅಯ್ಯೋ ಸಾಕಾಗಿದ್ನಲ್ಲಪ್ಪ ಅಕ್ಕ ಪಕ್ಕದ ಮನೆ ಒಂದು ನಾಲ್ಕೈದು ಹೆಣ್ಮಕ್ಳಿಗೆ ಕರೆದ್ಲ ಯಮ್ಮ ಕರೆದ್ಬಿಟ್ಟು ಒಂದಷ್ಟು ಖಜಾಯ ಒಂದು ಬುಟ್ಟಿ ಒಂದು ಮಂಕ್ರಿಗೆ ಕಜ್ಜಾಯ ಮಾಡಿ ಕಳ್ಸಿದ್ಲು ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಒತ್ಕ ಬತ್ತ ಆಫೀಸರು ಹತ್ತು ಗಂಟೆಗೆ ಬತ್ತಿದ ಒಂಬತ್ತು ಗಂಟೆಗೆ ಬಂದು ಕೂತವ್ ಕತೆ ದಾಸೆಗೆ ಎಲ್ಲ ನನ್ ನೋಡಿ ಸ್ವಾಮಿ ಒತ್ಕ ಬರ್ತಿಲ್ವಾ ಅಂತ ಅನುಮಾನ ಬಂದ್ಬಿಡ್ತಿವ್ರಿಗೆ ನಿಮ್ಮ ಅಪ್ಪನ ತಿತಿ ಹಂಗಿತ್ತು ನಂತಿತಿ ಯಾಕೆ ಅದೇ ಅಂದ್ರು ಅಂದ್ರೆ ನೆನ್ನೆ ಬುತ್ತಿ ಕಟ್ಟಿ ಹೋಗಿದ್ದೆ ಅವತ್ ಬ್ಯಾಂಕ್ ಹೊತ್ತು ಅನುಮಾನ ಬಂದ್ಬಿಡ್ತಾವ್ ಇವನು ಬುದ್ಧವಂತನೇ ಸ್ವಾಮಿ ಅಪ್ಪಂದು ಒಂದುವರೆ ಸಾವಿರ ರೂಪಾಯಿ ಸ್ಮಾಲ್ ತಿತಿ ನಿಮ್ದು ಎರಡು ಸಾವಿರ ರೂಪಾಯಿ ಬಿಗ್ ತಿತಿ ಅಂದ ಮಡಗೋ ಮಡಗಿದ್ರು ಕಜ್ಜೆ ಹಾಕ್ಬಿಟ್ಟು ಕಜ್ಜೆಯ ತೆಗೆದು ತಿಂದ ಕಜ್ಜೆಯ ತಿಂತ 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 ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಅವ್ರಿ ಉಳು ಅಂತ ಹೇಳ್ತಾವನೆ ಬಾರ ಇಲಿಯೇ ಅಂದರು ಏನು ಸ್ವಾಮಿ ಅಂದರೆ ಒಪ್ಕೋಬುಟ್ಟ ಯಾಕಪ್ಪ ಅಂದ ನಿಜ ಹೇಳ್ಬೇಕಂದ್ರೆ ನಿಮ್ಮ ಅಪ್ಪನ ತಿತಿಗಿಂತ ನನ್ನ ತಿತಿನೇ ಚೆನ್ನಾಗಿ ಮಾಡಿದ್ವಿ ಕಣು ನೆನ್ನೆಗಿಂತ ಇವತ್ತೇ ಚೆನ್ನಾಗಿ ಅತಿಥಿ ಅಂದರು ತಿನ್ ಸಾಯಿ ನನ್ನ ಮಗನೇ ಅಂದ ಅವಳು ತಿನ್ಕಂಡ ಎಲ್ರಿಗೂ ತಿನಿ ನಂತಿತಿ ತಿನ್ನಿ ಅಂತಿತಿ ಎಲ್ಲ ಕಾಯ್ತಾನೆ ಆಫೀಸಲ್ಲರಿಗೆಲ್ಲ ಅವರು ಸುಮ್ಮನೆ ತಿಂದರು ಒಂದು ಸ್ವಲ್ಪ ಉಳ್ಕೊಂಬಿಟ್ಟು ಅವ್ನು ಮನೆಗೆ ತಗೊಂಡು ಹೋದ ಅವ್ನು ಹೆಣ್ ತಿನ್ನು ಇಂಗ್ಲೀಷ್ ನೋಡು ಅವಳು ಕೊಟ್ಟ ಚೆನ್ನಾಗಿತ್ತು ಆ ಸ್ವೀಟ್ಫುಲ್ ಡಾರ್ಲಿಂಗ್ ಏನಿದು ನಂತಿತಿ ಅಂತ ಯಾರು ಮಾಡಿದವರು ಕಾಯ್ತನ ಹೇಳಿ ಅವನೊಬ್ಬ ಮಾಡ್ದ ಒಂಚೂರು ಬರೇಳವನ ಏ ಬಾಪ ಇಲ್ಲದೆ ಆಫೀಸ್ರೆ ಹೆಂಡ್ತಿ ಕರೀತವ್ರೆ ಬಂದವನು ಏನವ ಕರೆದಂತೆ ನಮ್ಮ ತಿಥಿ ನೀ ಮಾಡ್ದ ನೋಕಣವಾ ಎಷ್ಟು ಕೊಟ್ಟಿದ್ರು ಕಾಸು ಎರಡು ಸಾವಿರ ರೂಪಾಯಿ ಅವಳು ವ್ಯಾನಿಟಿ ಬ್ಯಾಗ್ ತೆಗೆದು ಮೂರು ಸಾವಿರ ಕೊಟ್ಲು ತಗೋ ನಾಳಕ್ಕೆ ನನ್ನ ತಿಥಿ ಮಾಡ್ಕೊಬಾ ತಿನ್ಬೇಕು ಅಂದ್ರು ಅಯ್ಯೋ ಮನಕ ಏನಾಗ ನಮ್ಮ ಅಪ್ಪನ ತಿತಿಗೆ ರಾಜ ಕೇಳಿದ್ದೆ ತಪ್ಪ ಐತೆ ನಾನು ಗಂಡು ತಿಥಿ ಮಾಡು ಅಂತಾನೆ ಎಡ್ತಿನೂ ತಿತಿ ಮಾಡು ಅಂತಾಳೆ ಅಂದ್ಬಿಟ್ಟು ತಂದು ಎಂಟಿಗೆ ದುಡ್ಡು ಕೊಟ್ಟ ತಗಮೇ ಈಗ ಅವ್ನು ಎಡ್ತಿಗೂ ತಿಥಿ ಅಂತ ಮಾಡ್ಬಿಡಿ ಇವತ್ತು ಅಂತ ಓಹ್ ಸಾಕಾಕೂ ಕಣಪ್ಪ ನೀ ದುಡ್ಡು ಇಸ್ಕೊಂಬತ್ತಲೇ ಇದ್ದೆ ಅಂತವಮ್ಮ ಒಂದಷ್ಟು ಕಜ್ಜೆ ಮಾಡ್ಕೊಟ್ಟು ಒಂದು ಬುಟ್ಟಿ ಕಜ್ಜೆಯ ಹೊತ್ಕೊಂಬಂದು ಮಾಡ್ಬಿಟ್ಟು ಮೇಡಮ್ ದಿಸ್ ಇಸ್ ಮೈ ಲಾಸ್ಟ್ ತಿಥಿ ನಾವ್ಯಾರ ತಿಥಿನೂ ಮಾಡೋದಿಲ್ಲ ನಿಮ್ಮ ನಿಮ್ಮ ತಿಥಿ ನೀವು ನೀವೇ ಮಾಡ್ಕೋಬೇಕು ಅಂತ ಅದಕ್ಕೆ ತಿಳಿದವನೇ ತಿಳಿದಾನು ತಿಳಿದವನನ್ನು ಜ್ಞಾನ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು ಹುಟ್ಟುಹಬ್ಬ ಮದುವೆ ವೈದಿಕ ಕಾರ್ಯಕ್ರಮ ಎಲ್ಲಕ್ಕೂ ಅದರದೇ ಆದಂಥ ಸಂಪ್ರದಾಯ ಇದೆ ಗೊತ್ತಿದ್ದರೆ ಮಾತಾಡಬೇಕು ಗೊತ್ತಿಲ್ಲ ಅಂದರೆ ಕೇಳಿ ತಿಳಿಬೇಕು